ಇವ್ರು ಬಂದ್ರ ನಿನ್ನ ಮರ್ಯಾದೆ ಮಾಡಿ ಬಾ ಮಾತಾಡ. ಹಲೋ, ಹಾಂ, ಸಿದ್ಧಗಂಗೆ. ಹಾಂ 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 ನಾನು ಒಂದೂವರೆ ಹೇಳಿದೆ.
ನಿಮ್ಮವರಣ್ಣ ಏನು ಹೇಳಿದ್ರ? ಒಂದೂವರೆ ಲಕ್ಷ. ಅಲ್ಲೋ
ಅಲ್ಲೂ ಅದು ಮಾಡೈತೆ, ಇದು ಮಾಡಿಲ್ಲ.
ಒಂದಲ್ಲ ಆಯ್ತಾ, ಒಂದಲ್ಲ ಆಗಿಲ್ಲ. ಯಾವೂರು?
ತೊಗರಿಗುಂಟೆ, ಗುಬ್ಬಿ ತಾ ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ.
ತಗರುಗುಂಟೆ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು, ತಗರುಗುಂಟೆ.
ಹಾಂ, ರವಿಕುಮಾರ್.
ನಿಮ್ಮ ಹೆಸರು? ರವಿಕುಮಾರ್. ಆರಾಮ ಮಾಡವ?
ಹಾಂ, ಮಾಡೇವಿ.
ಯಾವ ಜಾತ್ರೆ ಮಾಡಿದ್ರ?
ನಾವು ಚೋಳೂರು ಜಾತ್ರೆ, ಬಡನಹಳ್ಳಿ, ಸಿದ್ಧಗಂಗೆ ಹೋಗ್ತೀವಿ.
ಹಾಂ ಹಾಂ. ಆ ಕಡೆ ನಿಮ್ಮವ?
ಹಾಂ, ಅವಕ್ಕೊಂದು ಹದಿನೈದು ಹೇಳಿದೀವಿ.
ಓಕೆ ಹೇಳಿದ್ರ? ಒಂದು ಹದಿನೈದು.
ಹಾಂ, ಅವು ಮಾಡಿಲ್ಲ.
ಅಲ್ಲೋ ಮಾಡಿಲ್ಲ. ಈ ಕಡೆ ಒಂದು ಇಪ್ಪತ್ತು.
ಅವು ಒಂದು ಇಪ್ಪತ್ತು.
ಪೂರ್ತಿ ನಿಮ್ಮವನಾ?
ಹಾಂ, ಪೂರ್ತಿ ಇಲ್ಲಿ ನಮ್ಮವೇ ಜೊತೆ.
ಹಾಂ ಹಾಂ, ಒಂದು ಇಪ್ಪತ್ತೈವು.
ಹಾಂ
ಈ ಕಡೆ ನೀವು ಬೇರೆರವ?
ಹಾಂ.
ನಾನು ನಿಮ್ಮವ?
ಬಾ ನೀನೇ ಹೇಳು.
ಏನು ಹೇಳ್ತಿದ್ರ ವ್ಯಾಪಾರ?
ಸಾ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ ಸಾ.
ವರಿಗಳ?
ಅವು ಹೋರಿಗಳು.
ಆ ಕಡೆ ನಿಮ್ಮವನಾ?
ಹಾಂ, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಎರಡೂವರೆ.
ಎರಡೂವರೆ ಲಕ್ಷ. ಅಲ್ಲೋ
ಅಲ್ಲೋ ಇನ್ನೂ ಎರಡಲ್ಲ ಸಾ.
ಎರಡೆಲ್ಲ ಆಯ್ತಾ?
ಹಾಂ,
ಯಾವ ಊರಿಂದ ಬಂದಿದ್ದೀರಾ?
ಇಲ್ಲೇ ಕುಂಕುಮನಹಳ್ಳಿ, ಹೆಗ್ಗೆರೆ ಹತ್ರ.
ಕುಂಕುಮನಹಳ್ಳಿ, ಹೆಗ್ಗೆರೆ ಹತ್ರ ಕುಂಕುಮನಹಳ್ಳಿ. ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್. ಕೆಲಸ ಮಾಡ್ಯಾವ?
ಹ್ಞೂ ಸಾ.
ಯಾವ ಜಾತ್ರೆ ಮಾಡಿದಿರಾ?
ಸರ್, ಯಾವ ಜಾತ್ರೆಯಲ್ಲಿ ಇದೇ ಜಾತ್ರೆ ಸರ್, ಇದೇ ಒಂದೇ ಸರ್ ನಮ್ಮದು.
ಇದೊಂದು ಇದೊಂದೇ? ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಹಾಂ
ಸಾಕಿರವ?
ಹ್ಞೂ ಸರ್, ಮನೆಗಿರೋವೆ, ಸಾಕಿರೋ ಇವು.
ಸಾಕಿರವ. ಹಾಂ ಹಾಂ.
ಕರುನಾಡ ಕ್ರಿಯೇಷನ್. ಇವ್ಯಾರವ ಇವ? ಇವ ಅಲ್ಲವರ
ಅಲ್ಲ ಅಲ್ಲ.
ಸರ್, ನೆನ್ನೆ ತಾನೇ ಮಾಡಿರಿ ಅಲ್ವಾ?
ಮಾಡಿದ್ನಾ?
ಹಾಂ ಸರ್.
ಏನೇ ವ್ಯಾಪಾರ ಹೇಳ್ತಿದ್ರ?
ನಾವು ಒಂದು ಎಂಬತ್ತು ಹೇಳ್ತೀವಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರನಾ?
ಹೌದು ಸರ್.
ಅಲ್ಲೋ ಎರಡೆಲ್ಲ ಐತೆ.
ಎರಡೆರಡಲ್ಲ.
ಕೆಲಸ ಮಾಡವ?
ಹೌದು ಸರ್.
ಯಾವರಿಂದ ಬಂದಿದ್ರಾ?
ನಾವು ನೆಲಮಂಗಲದ ಹತ್ರ ಸೊಂಡೆಕೊಪ್ಪದ ಪಕ್ಕದಾಗಿ ಮಂಟನ ಕುರ್ಚಿ ಅಂತ.
ಹಾಂ, ಯಾವುದು?
ಮಂಟನ ಕುರ್ಚಿ ಅಂತ.
ಮಂಟನ ಕುರ್ಚಿ.
ಹಾಂ
ಕರುಗಳಿಗೇನು ಹೇಳಿದ್ರ?
ಸರ್, ಇವು ಎಂಬತ್ತೈದು ಹೇಳ್ತಿದ್ವಿ.
ಎಂಬತ್ತೈದು ಸಾವಿರ.
ಹಾಂ, ಹೋರಿಕರುಗಳು.
ಹೋರಿ ಕರುಗಳ? ಹಾಂ ಹಾಂ. ಇವ್ ಈ ಕಡೆ
ಅವು ಒಂದು ತೊಂಬತ್ತೈದು ಹೇಳ್ತೀವಿ.
ಒಂದು ತೊಂಬತ್ತೈದು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅವಿನ್ನೂ ಅಲ್ಲಿಲ್ಲ.
ತೊಂಬ ಒಂದು ತೊಂಬತ್ತೈದು.
ಹೌದು ಸರ್.
ಕೆಲಸ ಮಾಡವೆ.
ಹೌದು ಸರ್. ಕಡಲೆಕಾಯಿ ತಿನ್ಬೇಡ, ವಿಡಿಯೋ ಹಾಕಪ್ಪ. ಕಡಲೆಕಾಯಿ ತಿನ್ಕೊಂಡು ಹೋಗ್ಲಿ.
ಇವಕ್ಕೇನು ಹೇಳಿದ್ರ?
ಅವು ಎರಡು ಹತ್ತು.
ಎರಡು ಲಕ್ಷದ ಹತ್ತು ಸಾವಿರ. ಇವು ಅಲ್ಲಾಗಿಲ್ಲ.
ಇನ್ನೂ ಇಲ್ಲ.
ಯಾವ ಜಾತ್ರೆ ಮಾಡ್ತೀರಾ?
ನಾವು ಘಾಟಿ, ಸಿದ್ಧಗಂಗೆ, ಮಾಗಡಿ.
ಘಾಟಿ, ಸಿದ್ಧಗಂಗೆ, ಮಾಗಡಿ ಮೂರು.
ಮೋರೆ.
ಹಾಂ ಹಾಂ. ನಿಮ್ಮ ಹೆಸರು?
ಗೋಪಾಲ್ ಅಂದ್ಬಿಟ್ಟು.
Gopal. Phone number?
Nine one six four three eight nine zero two seven.
Nine one six four three eight nine zero two seven.
ಏ ಹಂಗೆ ಅನ್ನೋದು ಚಂದು ಒಲೆ ಸೂಪರ್ ಅಂತ
ಕರ್ಗಳು ನಿಮ್ಮವ?
ಸರ್. ಕಡ್ಸು.
ಕಟ್ಸ್ಗಳ?
ಹಾ, ಈಗ ಇಪ್ಪತ್ತೈದು ಇಪ್ಪತ್ತೈದು ಕೂಟ ಮಾಡಿದೀವಿ.
ಏನು ಹೇಳಿದ್ರ ವ್ಯಾಪಾರ? ಇಪ್ಪತ್ತೈದು ಕುಟ.
ಹಾ,
ಯಾವ ಐವತ್ತು ಸಾವಿರನಾ?
ಐವತ್ತು ಸಾವಿರ ಕೂಟ ಮಾಡಿದೀವಿ ಈಗ ಒಂದು ಅರ್ಧ ಗಂಟೆ.
ನಿಮ್ಮ ಹತ್ರ ಬಂದಿತ್ತು, ಒಂದು ಕೂಟ ಮಾಡಿದ್ರ.
ಹೌದು, ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹುಲಿಕೆರೆ ಕೊಪ್ಪಲು ಗ್ರಾಮ.
ಹಾಂ, ಯಾವೂರು? ಹುಲಿಕೆರೆ ಕೊಪ್ಪಲು ಗ್ರಾಮ.
ಹಾ, ಚಂದು ಒಲೆ ಸೂಪರ್ ಅಂತ.
ನಿಮ್ಮ ಹೆಸರು? ಚಂದೂಲೆ ಸೂಪರ್.
ಹಾ, ಅವು ನಮ್ಮವೇ.
ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಮೂರು ಲಕ್ಷ.
ಮೂರು ಲಕ್ಷ ಹೇಳಿದ್ರ. ಅಲ್ಲೋ ಎರಡಲ್ಲೂ ನಾಲ್ಕು.
ಅಲ್ಲಿ ಎರಡಲ್ಲು ನಾಲ್ಕಲ್ಲು.
ಆರಾಮ ಮಾಡವ?
ಹಾ, ಮಾಡವೆ,
ಹಾಂ ಹಾಂ. ಕೆಲಸ ಮಾಡ್ಯಾವ ಹಂಗಾರೆ.
ಕೆಲಸ ಮಾಡವೆ.
ಹ್ಞೂ, ಯಾವ್ಯಾವ ಜಾತ್ರೆ ಮಾಡಿದ್ರ?
ನಾವು ಬ ಬಸವನಗುಡಿಯಿಂದ ಹಿಡಿದು ಮಧುಗಿರಿ ಗಂಟ್ಲವ.
ಹಾಂ ಹಾಂ. ಏನೇ ಕೈ ತಿಂಡಿ ಕೊಟ್ಟಿದ್ರ ಅವಕ್ಕೆ?
ಕೈ ತಿಂಡಿ ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಹಿಂಡಿ, ರಾಗಿ ಹುಲ್ಲು, ಭತ್ತದ ಹುಲ್ಲು ಅಷ್ಟೆ.
ಹಾಂ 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 ಹಾಂ. ಮೊನ್ನೆ ಯಾವಾಗ ಬನ್ನಿರಿ?
ಈಗ ಮೊನ್ನೆ ದಿನ, ಮೊನ್ನೆ ನೈಟು ಹತ್ತು ಗಂಟೆಲಿ.
ಮೊನ್ನೆ ಬನ್ನಿರಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಟು ಸೊನ್ನೆ ಎಂಟು ಎಂಟು ಒಂದು ಎಂಟು ನಾಲ್ಕು ಆರು ಏಳು ಎಂಟು.
ಹಾಂ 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 ಹಾಂ.
ಸ ಯಾವರಿಂದ ಬಂದಿದ್ರಾ?
ಹಾವೇರಿ.
ಹಾವೇರಿಯಿಂದ ಬಂದಿದ್ರಾ? ಹೋರಿಗಳು ತಾಂಡ್ರಾ?
ನೋಡಿ.
ಎಷ್ಟು ಜೊತೆ ತಾಂಡಿದ್ರಾ?
ಒಂದ್
ಮೂರು ಜೊತೆ ತಾಂಡಿದ್ರ. ಹಾಂ ಹಾಂ. ಯಾವತ್ತು ಬಂದ್ರಿ? ನಿನ್ನೆ ಬಂದ್ರಿ. ಹಾವೇರಿ ಹತ್ರ
ಹಾವೇರಿ.
ಬಂಕಾಪುರ, ಕುಂದೂರಳ್ಳಿ.
ಬಂಕ ಕುಂದೂರು ಹಳ್ಳಿ.
ಯಾವ ಹೋಬ್ಳಿ?
ಬಂಕಾಪುರ ಹತ್ರ ಕುಂದೂರು ಹಳ್ಳಿ.
ಬಂಕಾಪುರ ಹತ್ರ ಕುಂದೂರಳ್ಳಿ. ನಿಮ್ಮ ಹೆಸರು? ಬಂಕಾಪುರ ಹುಬ್ಳಿ.
ಬಾಂಬೆ.
ಬಂಕಾಪುರ ಹೋಬ್ಳಿ. ಹಾಂ ಹಾಂ. ಇನ್ನೂ ಎಷ್ಟು ಜೊತೆ ತಗೊಬೇಕು?
ಇನ್ನು ಎರಡು ಜೊತೆ.
ಇನ್ನೂ ಎರಡು ಜೊತೆ ಬೇಕು. ಎಲ್ಲ ಎಷ್ಟು ಜನ ಬಂದಿದ್ರಾ?
ಐದು ಮಂದಿ.
ಐದು ಮಂದಿ ಬಂದಿದ್ರ. ಹಾಂ ಹಾಂ. ಓಕೆ, ಒಳ್ಳೇದು. ಒಳ್ಳೆ ವರುಗಳು ಸಿಗ್ತವೆ, ತಗೊಂಡೋಗಿ.
ರೇಟ್ ದುಬಾರಿ.
ದುಬಾರಿ ಹೇಳ್ತಾವ್ರ, ನಿಮ್ಮ ರೇಟಿಗೆ ಆಗ್ತಾ ಇಲ್ಲ. ಹಾಂ ಹಾಂ, ಓಕೆ.
ಎರಡು ಲಕ್ಷ ಹೇಳ್ತಾರೆ, ಒಂದೂವರೆ ಎರಡು.
ಹಾಂ ಹಾಂ. ಅಣ್ಣ ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ಹ್ಞೂ ಸರ್. ಇವು ಒಂದು ಇಪ್ಪತ್ತೈದು ಹೇಳ್ತೇನೆ ಸರ್.
ಲಕ್ಷದ ಇಪ್ಪತ್ತೈದು ಸಾವಿರ.
ಹಾಂ ಸರ್.
ಇನ್ನೂ ಎಲ್ಲ ಆಗಿಲ್ವಾ?
ಇನ್ನೆಲ್ಲ ಇಲ್ಲ ಸರ್.
ಏನಾದ್ರು ಒಂದು ದೊಡ್ಡದು ಒಂದು ಚಿಕ್ಕದೈತಲ್ಲ.
ನೂಲು ಹೆಚ್ಚು ಕಮ್ಮಿ ಐತೆ ಸರ್.
ಹಾಂ ಹಾಂ. ಲಕ್ಷದ ಇಪ್ಪತ್ತೈದು ಸಾವಿರನಾ?
ಹಾಂ ಸರ್.
ಇವು ನಿಮ್ಮವ?
ಹ್ಞೂ ಸರ್.
ಇವಕ್ಕೇನು ಹೇಳಿದ್ರ?
ಇವಕ್ಕೆ ಎಪ್ಪತ್ತೆರಡು ಹೇಳ್ತೀನಿ ಸರ್.
ಎಪ್ಪತ್ತೆರಡು ಸಾವಿರ.
ಹ್ಞೂ ಸರ್.
ವರಿಗಳ ಕಟ್ಸ್ಗಳು.
ಇಲ್ಲ ಸರ್, ಖರ್ಚು.
ಹಾಂ ಹಾಂ. ಆ ಕಡೆ ನಿಮ್ಮವ?
ಹ್ಞೂ ಸರ್, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ಇಪ್ಪತ್ತೆರಡು ಸರ್.
ಒಂದು ಇಪ್ಪತ್ತು. ಅಲ್ಲೂ ಅಲ್ಲಿ ಮಾಡಿಲ್ಲ.
ಅಲ್ಲಿನ ಅಲ್ಲಿ ಮಾಡಿಲ್ಲ ಸರ್.
ಒಂದು ಇಪ್ಪತ್ತು.
ಹ್ಞೂ ಸರ್.
ಯಾವ ಊರಿಂದ ಬಂದಿದ್ರಾ?
ನಾವು ಸಿಲ್ಲಿ ಸಿಲ್ಲಿನಪಾಳ್ಯ.
ಸಿದ್ಧಲಿಂಗಯ್ಯನಪಾಳ್ಯ.
ಹಾಂ ಸರ್.
ಯಾವ ತಾಲೂಕು?
ಕೂಡ್ಲಿಗೆರೆ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖರ್ ಅಂತ.
ಶೇಖರ್. ಮೂರು ಜೊತೆ ಹಾಕಿದ್ರಾ?
ಹ್ಞೂ ಸರ್.
ಯಾವತ್ತು ಬಂದ್ರಿ?
ನಾವು ಬಂದಿದ್ದು ಬುಧವಾರ ಸರ್.
ಬುಧವಾರ ಬನ್ನಿರಿ. ಯಾರೋ ಕೇಳ್ತಾವ್ರಾ?
ಹ್ಞೂ ಸರ್. ಹ್ಞೂ ಸರ್, ಕೇಳ್ತಾವ್ರೆ.
ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ
ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರಲ್ಲ?
ಸರ್. ಏನೋ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಐದು ಸಾವಿರ ಹೆಚ್ಚು ಕಮ್ಮಿ ಬಂದು ಬಂದರೆ ಕೊಡ್ತೀರಾ?
ಹಾಂ ಸರ್.
ಯಾವ ಜಾತ್ರೆ ಮಾಡಿದಿರಾ?
ಸರ್, ನಾವು ಸಿದ್ಧಗಂಗೆ, ಕ್ಯಾಮಿನಹಳ್ಳಿ, ಮತ್ತು ಸುಗ್ನ ಸುಗ್ನಹಳ್ಳಿ ಇಷ್ಟು ಹೋಗಿ sir.
ಹಾಂ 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 ಹಾಂ.
ಮಧುಗಿರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
Double nine one double six eight five six eight one.
ಅಣ್ಣ ಯಾರ್ದಣ್ಣ ವಾರಿ? ಇಲ್ವಾ?
ಇರ್ಲಿ ಬಾ. ಅಲ್ಲ, ಎತ್ತು ಬೇಕಾದ್ರೆ ತುಂಬಿಸ್ಬೋದಿತ್ತು.
ಎಲ್ಲ ದಿನ ಫೋಟೋ ಹೊಡ್ಕೊಂಡೋಗಿದ್ದೆ. ಒಂದ್ ಒಂದ್ ಜೊತೆ ಒಂದ್ ಜೊತೆಗೆ ಪ್ರೆಸ್ ಕೊಡ್ತಿಲ್ಲ ನೀನು ಇಲ್ಲ.
ಆಯ್ತು, ಕೊಡ್ಸಾನಿ ಸಲ. ನಿಮ್ಮವ ಏನು ಹೇಳಿದ್ರ?
ಒಂದು ಅರವತ್ತು.
ಒಂದು ಅರವತ್ತು. ಅಲ್ಲೋ?
ಇನ್ನೊಂದಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ವಾ?
ಹಾ.
ಯಾವೂರು?
ನಮ್ದು ತಾವರೆಕೆರೆ, ಬೆಂಗಳೂರು ತಾವರೆಕೆರೆ.
ಬೆಂಗಳೂರು ತಾವರೆಕೆರೆನಾ? ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಕೆಲಸ ಮಾಡ್ಯಾವ?
ಕೆಲಸ ಚೆನ್ನಾಗಿ ಹೊಡ್ದವೆ.
ಹಾಂ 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 ಆಯ್ತಾಯ್ತು.
ಊಡಂಗೆ ನೆಗಲ್ ತಮ್ಮ ಹೊಡಿತೀನಿ.
ಅವನು ಆನಂದ ನೋಡ್ಕೊಂಡಿದ್ದಾನ.
ಅಣ್ಣ, ನಿಮ್ಮ ಅಣ್ಣ ನಿಮ್ಮವ
ಹಾ, ನಮ್ಮವೇ.
ಏನು ಹೇಳ್ತೀರಿ ವ್ಯಾಪಾರ?
ಹನ್ನೆರಡು ಲಕ್ಷ ಹೇಳ್ತಾ ಇದ್ದೀರಿ.
ಹನ್ನೆರಡು ಲಕ್ಷ. ಒಂಚೂರು ಎಬ್ಬರ್ಸಿ.
ಎದಳ.
ನಿಧಾನ ನಿಧಾನ. ಹನ್ನೆರಡು ಲಕ್ಷನಾ?
ಹೌದು.
ಇನ್ನೂ ಎಲ್ಲಾಗಿಲ್ಲ?
ಏ, ಎರಡಲ್ಲ ಅಣ್ಣ.
ಎರಡಲ್ಲ ಆಯ್ತಾ? ಯಾವೂರಿಂದ ಬಂದಿದ್ದೀರಾ?
ನಾವು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದ ಹತ್ರ?
ಹೌದು, ತುಮಕೂರು, ದೊಡ್ಡ ತುಮಕೂರು.
ದೊಡ್ಡ ತುಮಕೂರು. ನಿಮ್ಮ ಹೆಸರು?
ಪಿಳ್ಳಾಂಜನಪ್ಪ ಅಂತ.
ಪಿಳ್ಳ ಅಂಜನಪ್ಪ. ಯಾವಾಗ ಬನ್ರಿ?
ನಾವು ನಿನ್ನೆ ಸಾಯಂಕಾಲ ಅಣ್ಣ.
ನಿನ್ನೆ ಸಾಯಂಕಾಲ ಬನ್ರಿ. ಒಂದೇ ಜೊತೆನಾ?
ಹಾ, ಇಲ್ಲ, ಇವೆಲ್ಲ ನಮ್ಮವೇ.
ಇವೆಲ್ಲ ನಿಮ್ಮವೇನಾ? ನಿನ್ನೆ ಸಾಯಂಕಾಲ ಬನ್ರಾ?
ಹೌದೌದು.
ಎಲ್ಲಿ ತಂದಿದ್ರಿ ಇದು?
ಇವು ನಾವು ಎರಡು ವರ್ಷದಿಂದ ಮನೆಗೆ ಇಟ್ಕೊಂಡಿದ್ರಿ.
ಮನೆಯಲ್ಲೇ ಸಾಕಿದ್ರೆ ಎರಡು ವರ್ಷದಿಂದ.
ಹೌದು.
ಯಾವ್ಯಾವ ಜಾತ್ರೆ ಮಾಡಿದ್ರ?
ಘಾಟಿ ಇದು.
ಘಾಟಿ ಎರಡು, ಇದು ಎರಡೇ. ಕೆಲಸ ಮಾಡವಾ? ಕೆಲಸದವ ಶೋಕಿವ?
ಕೆಲ್ಸಕ್ಕೆ ನೋಡಿಲ್ಲ, ಶೋಕಿಗೆ.
ಶೋಕಿಗೆ. ಹಾಂ ಹಾಂ ನಿಮ್ಮ ಫೋನ್ ನಂಬರ್ ಹೇಳಿ.
Nine double zero eight double seven five four two four.
ಹಾಂ ಹಾಂ ಹಾಂ
ಆಯ್ತು, ಕೇಳ ಅವ್ರ
ಟವಲ್ ಹಾಕಿ ಮಾಡ್ತಾರಪ್ಪ ಅವರು.
ವ್ಯಾಪಾರ ಮಾಡ್ತಾವ್ರೆ.
ಅದು.
ಬರಕಲ್ಲ ನಮ್ಮ ಹತ್ರ ಬರಕ್ ದನ ಎಷ್ಟು ಕಾಣಿಸವು.
ಹ್ಮ್ ಈಗ ನಾವು ಬಂದಿದ್ದೇವೆ ಘಾಟ್ಗೆ ಮುಂಗಾಗಿ ನಾವು.
ಯಜಮಾನ, ನಿಮ್ಮ ಹೋರಿಗಳು ಬನ್ನಿ. ಹಾಂ, ಜಾತ್ರೆಗಳು ಶುರು ಆಗಲ್ಲ, ಬಂದಿಲ್ಲ. ಏನು ಹೇಳಿದ್ರೆ ವ್ಯಾಪಾರ? ಒಂದು ಒಂದು ನಲ್ವತ್ತು. ಅಲ್ಲೋ ಎರಡಲ್ಲ ಐತೆ, ಕೆಲಸ ಮಾಡವೆ.
ಹ್ಞೂ ಓಕೆ.
ಯಾವೂರು?
ಇಲ್ಲೇ ಸಿದ್ಧಗಂಗೆ.
ಸಿದ್ಧಗಂಗೆ. ನಿಮ್ದು ಯಾವೂರು?
ನಮ್ಮೂರು ಗಣಸಿ.
ಗಣಸಿ. ಹಾಂ ಹಾಂ. ಇದಕ್ಕೇನು ಹೇಳಿದ್ರ? ಇವು ನಿಮ್ಮವ? ಇವು ಇವು
ಕಡ್ಸಿವು. ಕಡ್ಸ್ ಕಡ್ಸು
ನಿಮ್ಮವ? ಏನು ಹೇಳಿದ್ರ ಇವಕ್ಕೆ?
ಅರವತ್ತೈದು.
ಎಷ್ಟು?
ಅರವತ್ತೈದು.
ಅರವತ್ತೈದು ಕಟ್ಸು. ಇವು ನಿಮ್ಮವ?
ಅವ ಅವ್ರವು.
ಅವರವು. ಇವು ಮಾತ್ರ ನಿಮ್ಮವು. ಯಾವಾಗ ಬನ್ರಿ?
ನಾವು
ನಿನ್ನೆ ಬನ್ರಿ. ಹಾಂ ಹಾಂ. ನಿಮ್ಮವರಣ್ಣ? ನಿಮ್ಮವಲ್ವಾ? ಅಣ್ಣ, ನಿಮ್ಮವಣ್ಣ? ಏನು ಹೇಳಿದ್ರು ವ್ಯಾಪಾರ? ವ್ಯಾಪಾರ
ಅವ
ಹಾಂ, ಮೂರು ಲಕ್ಷದ ಎಂಬತ್ತು ಸಾವಿರ. ಅಲ್ಲೋ
ಒಂದು ಎರಡಲ್ಲ.
ಎರಡೆಲ್ಲ ಐತೆ. ಯಾವೂರಿಂದ ಬಂದಿದ್ರಾ?
ಯಲ್ಲಾಪುರ.
ಯಲ್ಲಾಪುರ ಎಲ್ಲಿ?
ಇಲ್ಲೇ ಗ್ರಾಮಾಂತರ.
ತುಮಕೂರು ಯಲ್ಲಾಪುರ.
ಹಾಂ
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ್ ಇರ್ತಾವ?
ಹಾಂ ಇರ್ತಾರೆ.
ಸಾಕಿರೋದು ವ್ಯಾಪಾರನ?
ಹಾಂ ಹಾಂ.
ಸಾಕಿರವ? ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು ಒಂದು ಮೂರು ಎಂಬತ್ತೈದು.
ಹಾಂ, ಮೂರು ಎಂಬತ್ತರ ಮೇಲೆ ಬಂದು ಬಿಡ್ತೀರಾ? ಹಾಂ ಹಾಂ. ಇದಾರ್ದು ಓರಿ?
ಅಣ್ಣ ಓರಿ ನಿಮ್ದು ಅಣ್ಣ?
ಹ್ಞೂ, ನಮ್ದೇ ಅಣ್ಣ.
ಏನು ಹೇಳ್ತಿದ್ರು ವ್ಯಾಪಾರ?
ಒಂದು ಲಕ್ಷ.
ಒಂದು ಲಕ್ಷ. ಎಷ್ಟು ವರ್ಷದ್ದು ಇದು?
ಅಲ್ಲೇ ಒಂದು ಎರಡು ವರ್ಷ.
ಎರಡು ವರ್ಷದ್ದು.
ಹ್ಞೂ,
ನಿಮ್ಮಲ್ಲಿ ಯಾವ ಎಲ್ಲಿ ತಂದ್ರಿ ಇದು?
ಅವೆಲ್ಲ ಹಳ್ಳಿ ಮೇಲೆ ತಂದಿದ್ವಿ.
ಹಳ್ಳಿ ಮೇಲೆ ತಂದ್ರಿ. ಹಾಂ ಹಾಂ. ಓರಿ ಹಸ್ಗಳಿಗೆ ಬಿಟ್ಟಿದ್ರ? ಎಷ್ಟು ಹಸಕ್ಕೆ?
ಹ್ಞೂ, ಅಲ್ಲೇ ಒಂದು ಮುನ್ನೂರು ಮುನ್ನೂರೈವತ್ತು ವರ್ಷ ಬಿಟ್ಟಿದ್ವಿ.
ಮುನ್ನೂರು ಮುನ್ನೂರೈವತ್ತು ಹಸಕ್ಕೆ ಬಿಟ್ಟಿದ್ರ? ಒಂದು ಹಸಕ್ಕೆ ಏನು ಚಾರ್ಜ್ ಮಾಡ್ತೀರಾ?
ಮುನ್ನೂರು ರೂಪಾಯಿ. ಮುನ್ನೂರು.
ಮುನ್ನೂರು ರೂಪಾಯಿ. ಹಾಂ ಹಾಂ. ಅದಕ್ಕೇನು ಹೆಸರಿಟ್ಟಿಲ್ಲ?
ಇಲ್ಲ ಇಲ್ಲ, ಹೆಸ್ರೇನು ಇಟ್ಟಿಲ್ಲ
ಏನೂ ಇಲ್ಲ. ಹಾಂ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅಣ್ಣ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ನೋಡೋಣ, ಹೆಚ್ಚು ಕಮ್ಮಿ ಬಂದ್ರೆ ಬಿಟ್ಬಿಡೋದೆ.
ವ್ಯಾಪಾರ ಹೆಚ್ಚು ಕಮ್ಮಿ ಕೂತ್ಕೊಂಡಾಗ ಎಷ್ಟು?
ಹ್ಞೂ, ಕೂಕಂಡಾಗ ಎಷ್ಟಾದದ ಅಷ್ಟು ಬಿಡೋದು.
ಹಾಂ ಹಾಂ. ಯಾವೂರು?
ಚಿಕ್ಕದೊಡ್ವಾಡಿ.
ಚಿಕ್ಕ ಚಿಕ್ಕ ದೊಡ್ಡವಾಡಿ, ಕೊಳ್ಳಾಲ ಹೋಬ್ಳಿನಾ?
ಚಿಕ್ಕದೊಡ್ವಾಡಿ, ಕೋಳಾಲ. ಓ, ಕೋಳಾಲ ಹೋಬ್ಳಿ, ಕೊರಟಗೆರೆ ತಾಲೂಕು.
ನಿಮ್ಮ ಹೆಸರು?
Harshit.
Harshit. Phone number ಹೇಳಿ.
Nine one six four seven two six one nine six.
ಹಾಂ, ನೋಡಿ ಬೀಚ್ ದಾರಿ ಒಳ್ಳೆ ತುಂಬ ಚೆನ್ನಾಗಿದೆ. ಯಾರು ಬೇಕು ಅಂದರೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಇದು ಹೇಳ್ಬಾರ ಅದಕ್ಕರ ಅದು ಅವ್ರದೇ ನೋಡಿ ಸರ್.
ಇದು ಬೀಚ್ ದಾರಿನಾ?
ಹಾಂ ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಮನೆಯಲ್ಲೇ ಸಾಕಿರೋದಾ?
ಹ್ಞೂ, ತಂದಿರ ಸ್ವಾಮಿ.
ತಂದ್ರಲ್ಲ ಸ್ವಾಮಿ ಅದನ್ನು.
ನೀವು ತಂದಿದ್ರಿ. ಹಾಂ ಹಾಂ. ಎಷ್ಟಂದ್ರಿ ರೇಟು?
ಈಗ ತೊಂಬತ್ತು ಸಾವಿರ ಹೇಳ್ತಾ ಇದ್ವಿ.
ಅದು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಹೇಳ್ತಿದ್ರಾ?
ಇಲ್ಲಿ ಬರ್ಲಿ.
ಏನಾಯ್ತು, ಒಂದು ವರ್ಷದ?
ಹಾ, ಒಂದು ವರ್ಷ.
ಒಂದು ವರ್ಷ ಆಯ್ತೆ. ಹಾಂ ಹಾಂ.
ವಿಡಿಯೋ ಮಾಡ್ತಾವ್ರೆ.
ಅಣ್ಣ ಇದು ಬಿದ್ದವ್ರೇನ ಅಣ್ಣ?
ಹ್ಞೂನಣ್ಣ, ಒಂದೂವರೆ ಹೇಳ್ತಾ ಇದೀವಿ.
ಏನು ಹೇಳಿದ್ರಿ ವ್ಯಾಪಾರ? ಒಂದೂವರೆ ಲಕ್ಷನಾ?
ಹ್ಮ್
ಇದು ಅಲ್ಲಾಗಿಲ್ಲ ಇನ್ನ.
ಅಲ್ಲಾಗಿಲ್ಲ, ಇದಿನ್ನೂ ಒಂದೂವರೆ ವರ್ಷದ ಕರು.
ಒಂದೂವರೆ ವರ್ಷದ ಕರ. ಯಾವ ಊರಿಂದ ಬಂದಿದ್ದೀರಾ?
ಮುತ್ಸಂದ್ರ ಮುತ್ಸಂದ್ರ ಇಲ್ಲೇ ತುಮಕೂರು ತಾಲೂಕೇನೆ.
ಮುತ್ಸಂದ್ರ. ಯಾವ ತಾಲೂಕು? ತುಮಕೂರು ತಾಲೂಕು ಮುತ್ಸಂದ್ರ.
ಹ್ಮ್
ಒಂದು ಐದಾರು ಹದಿನೈದೇ ಆಯ್ತು.
ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್ ಅಂತ. ಇದು ಬಿದ್ದರಿನಾ?
ಹಾ, ಇದು ನಮ್ದೇ.
ಇದು ನಿಮ್ದನಾ?
ಎರಡಲ್ಲಾಗೈತೆ.
ಎರಡಲ್ಲಾಗೈತೆ. ಇದು ವಾರಿಗಳು ಬಿಟ್ಟಿದ್ದೀರಾ ಸುಗ? ಇನ್ನೂ ಬಿಟ್ಟಿಲ್ಲ.
ಹಸಿನವ್ರು ಏನ್ ಬಿಟ್ಟಿಲ್ಲ.
ಇದು ನೀವು ಸಾಕಿರೋದ ತಂದಿದ್ದ?
ಹಾ, ತಂದಿರೋದು.
ನೀವು ತಂದಿದ್ರಿ. ಹಾಂ ಹಾಂ. ಎಲ್ಲಿ?
ಅಲ್ಲೇ ಹಳ್ಳಿ ಮೇಲೆ, ದೊಡ್ಡಬಳ್ಳಾಪುರ.
ಹಳ್ಳಿ ಮೇಲೆ ತ ದೊಡ್ಡಬಳ್ಳಾಪುರ. ಹಾಂ ಹಾಂ.
ಹೈ.
ಬರೀ ನಿಮ್ದೇನ ಬರೀ?
ಓನಣ್ಣ ನಮ್ದೇ.
ಹಾಂ, ನಿಮ್ದ ಏನು ಹೇಳಿದ್ಯ ವ್ಯಾಪಾರ?
ಹಾಂ, ಎರಡೂವರೆ.
ಎರಡ್ ಸಾವಿರ.
ಹಾಂ,
ಎರಡು ಸಾವಿರ ಕರೆಕ್ಟಾಗಿ ಹೇಳು. ಯಾವೂರು?
ಎರಡು ಲಕ್ಷ
ಆ ಆ ಇದು
ಯಾವೂರು?
ನರಸೀಪುರ,
ನರಸೀಪುರ,
ನರಸೀಪುರ. ಯಾವ ತಾಲೂಕು?
ನೆಲಮಂಗ್ಲ.
ನೆಲ್ ನೆಲಮಂಗ್ಲ ತಾಲೂಕು ನರಸೀಪುರನಾ?
ನೆಲಮಂಗ್ಲ.
ಹ್ಞೂ, ಎರಡೂವರೆ.
ಅಣ್ಣ ಏನು ಹೇಳಿದ್ರ? ಎರಡೂವರೆ ಲಕ್ಷನಾ? ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿಲ್ಲ ಅಣ್ಣ. ಇಲ್ಲಣ್ಣ.
ಕೆಲಸ ಮಾಡ್ಯಾವ?
ಹ್ಞೂ, ಕೆಲಸ ಮಾಡ್ಯವಣ್ಣ.
ನರಸೀಪುರ, ನೆಲಮಂಗ್ಲ ತಾಲೂಕ.
ಹ್ಞೂ, ನರಸೀಪುರ.
ನಿಮ್ಮ ಹೆಸರು?
ಹ್ಞೂ, ನೆಲಮಂಗ್ಲ. ರಾಮಯ್ಯ ಅಂತ.
ರಾಮಯ್ಯ. ಏನೇ ಕೈ ತಿಂಡಿ ಕೊಟ್ಟಿದ್ದೀರಾ?
ಹ್ಞೂ, ಬೂಸ ಕೊಡ್ತೀವಣ್ಣ, ಚಕ್ಕೆ ಬೂಸ, ರವೆ ಬೂಸ.
ಹಾಂ, ನೀವು ಸಾಕಿರೋದು ವ್ಯಾಪಾರನ?
ಸಾಕಿರೋದಣ್ಣ, ಸಾಕಿ.
ಸಾಕಿರೋ ಮನೇಲಿ ಮನೆಯಲ್ಲೇ ಸಾಕಿದ್ದವು.
ಹ್ಞೂ, ಸಾಕಿದ್ದು.
ಹಾಂ ಹಾಂ. ಯಾವಾಗ ಬನ್ನಿರಿ?
ನಾಳೆ ನಾಲ್ಕು ದಿನ ಆಯ್ತಣ್ಣ ಬಂದು.
ನಾಲ್ಕು ದಿನ ಆಯಿತು.
ಹಾಂ
ಹಾಂ ಹಾಂ. ಇದು ನಿಮ್ಮದೇನಾ?
ಹ್ಞೂ, ನಮ್ದೇ.
ಇದಕ್ಕೇನು ಹೇಳಿದ್ರಾ?
ಯಾವುದು?
ಇದು
ಒಂದು ಐದು.
ಒಂದು ಲಕ್ಷದ ಐದು ಸಾವಿರ.
ಹಾಂ,
ಹಾಂ ಹಾಂ. ಒಂಟಿ ತಂದಿದ್ದೀರಾ?
ಒಂಟಿ ಮನೆಗೆ ಹುಟ್ಟಿದ್ದೆ ಅಣ್ಣ ಅದು.
ಮನೆಗೆ ಹುಟ್ಟಿದ್ದ?
ಹ್ಞೂ, ಮನೆಗೆ ಹುಟ್ಟಿದ್ದು.
ಕೂಟ ಮಾಡೋಕ್ಕೆ?
ಹ್ಞೂ, ಜೊತೆ ತಂದಿದ್ದೀವಿ.
ಹಾಂ ಹಾಂ, ಚೆನ್ನಾಗೈತೆ.
ಹಾಂ,
ಇನ್ನು ಅಲ್ಲೂ ಆರಲ್ಲ ಐತೆ.
ಅಲ್ಲ ಆರಲ್ಲ ಅಣ್ಣ.
ಲಕ್ಷದ ಐದು ಸಾವಿರನಾ?
ಹ್ಞೂ,
ಅಣ್ಣ ಯಾರ್ದಣ್ಣ ವಾರಿ? ಹಾಂ ಹಾಂ. ಅಣ್ಣ ವಾರಿಗೆ ಏನು ಹೇಳಿದ್ರ ವ್ಯಾಪಾರ?
ಅಣ್ಣ ಒಂದು ಅರವತ್ತು ಹೇಳ್ತಾ ಇದ್ದೀನಿ ಅಣ್ಣ.
ಲಕ್ಷದ ಅರವತ್ತು ಸಾವಿರನಾ? ಅಲ್ಲೋ ಎರಡಲ್ಲ ಐತೆ.
ಎರಡಲ್ಲ
ಇದೆಷ್ಟು ವರ್ಷದ ಇದು?
ಮೂರು ವರ್ಷದ್ದು.
ಮೂರು ವರ್ಷದ್ದಾ? ಹಸುಗಳಿಗೆ ಬಿಟ್ಟಿದ್ರಾ?
ಹ್ಞೂ, ಬಿಟ್ಟಿದ್ದೀವಿ ಅಣ್ಣ.
ಎಷ್ಟು ಹಸಿಗೆ ಬಿಟ್ಟಿದ್ರಾ?
ಆಲೇ ಒಂದು ಇಪ್ಪತ್ತೈದು ದಿವಸ ಬಿಟ್ಟಿದ್ದೀನಿ.
ಇಪ್ಪತ್ತೈದು ಹಸಿಗೆ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಮುನ್ನೂರು ನಾನ್ನೂರು.
ಮುನ್ನೂರು ನಾನ್ನೂರು. ಇದೆಲ್ಲಿ ತಂದಿದ್ರಿ?
ಇದು ನಾನು ಇದ್ರಾಗೆ ಶಿರಾದಾಚೆ ತಂದಿದ್ದೆ, ಹಳ್ಳಿ ಮೇಲೆ.
ಶಿರಾದ ಆಚೆ ಹಳ್ಳಿ ಮೇಲೆ ತಂದಿದ್ದೀರಾ? ಹಾಂ ಹಾಂ. ನಿಮ್ಮ ಹೆಸರು?
ನರಸಿಂಹಮೂರ್ತಿ, ಜನಪನಹಳ್ಳಿ.
ನರಸಿಂಹಮೂರ್ತಿ. ಯಾವ ಊರನ್ರಿ? ಯಾವುದು?
ಜನಪನಹಳ್ಳಿ. ಹಾಂ ಹಾಂ, ತುಮಕೂರು ತಾಲೂಕು, ಮೂಡಿಗೆರೆ ಹೋಬಳಿ, ಅಡಗುದ್ದಳ್ಳಿ ಪೋಸ್ಟ್.
ಜನಪನಹಳ್ಳಿ, ತುಮಕೂರು ತಾಲೂಕಾ? ಹಾಂ ಹಾಂ. ಏನೇ ಕೈ ತಿಂಡಿ ಕೊಡ್ತೀರಾ?
ಹೌದು ಸರ್. ಬೂಸ, ರವೆ ಬೂಸ, ಚಕ್ಕೆ ಬೂಸ, ನಾಟಿ ಕೋಳಿ ಮೊಟ್ಟೆ, ಪಿಕ್ಕಿ ನುಚ್ಚು.
ಹಾಂ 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 ಹಾಂ.
ಏನೇ ತೋರಿಸಿದ್ರು ಕೋಳಿ ಮೊಟ್ಟೆ ತೋರಿಸಲ್ಲ.
ಅಣ್ಣ ಬೀದ್ದಾರ ನಿಮ್ದ?
ಹಾಂ, ಬೀದರ್.
ಏನು ಹೇಳ್ತೀರ ವ್ಯಾಪಾರ?
ಒಂದು ಎಂಬತ್ತು.
ಲಕ್ಷದ ಎಂಬತ್ತು ಸಾವಿರನಾ?
ಹಾಂ
ಎಲ್ಲಿ ತಂದಿರಿ ಇದು?
ಅಣ್ಣ, ಆಂಧ್ರ.
ಆಂಧ್ರದಿಂದ ತಂದಿರಾ?
ಹಾಂ.
ಅಲ್ಲೋ?
ಆರಲ್ಲು.
ಆರಲ್ಲು. ಎಷ್ಟು ವರ್ಷದಿದು?
ಹಾಂ, ನಾಲ್ಕು ವರ್ಷದ್ದು.
ನಾಲ್ಕು ವರ್ಷದ್ದು.
ಹ್ಞೂ.
ಅಲ್ಲಿ ಮಂತ ಅಲ್ಲೈತ್ ನಡಿ ಗಾಡಿ.
ಹಸುಗಳಿಗೆ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೀನಿ ಅಣ್ಣ.
ಎಷ್ಟು ಹಸಿಗೆ ಬಿಟ್ಟಿದ್ರಾ?
ನಾನು ತಗೊಂಬಂದು ಒಂದು ಆರು ತಿಂಗಳಾಯ್ತೆ, ಒಂದು ಮುನ್ನೂರು ಹಸಿ ಬಿಟ್ಟಿದ್ದೀನಿ.
ಆರು ತಿಂಗಳಾಯ್ತೆ.
ಹ್ಞೂ
ಹಾಂ, ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಅಣ್ಣ, ಐನೂರು.
ಐನೂರು. ಇದಕ್ಕೇನು ಹೆಸರಿಟ್ಟಿಲ್ವಾ?
ಏನು ಹೆಸ್ರಿಕ್ಕಿಲ್ಲ ಅಣ್ಣ.
ಏನು ಹೆಸರಿಟ್ಟಿಲ್ಲ.
ಹಾಂ ಹಾಂ.
ನಿಮ್ಮ ಹೆಸರು?
ಹೇಮಂತ್ ಕುಮಾರ್.
ಹೇಮಂತ್ ಕುಮಾರ್. ಯಾವ ಊರು ರೀ?
ಜನಪನಹಳ್ಳಿ.
ಜನಪನಹಳ್ಳಿ. ಫೋನ್ ನಂಬರ್ ಹೇಳಿ.
ಹಾಂ, six three six three double four eight three four three.
ನೋಡಿ, ನಂಬರ್ ಹಾಕಿರ್ತೀನಿ, ಯಾರು ಬೇಕು ಅಂದರೆ ಓರಿನ ಕಾಂಟ್ಯಾಕ್ಟ್ ಮಾಡಿ ಈ ನಂಬರ್ಗೆ.